Hello guys, welcome back to our YouTube channel. ರಾತ್ರಿ ಮಿಕ್ಕಿರೋ ಅನ್ನದಿಂದ ಚಿತ್ರಾನ್ನ ಪುಳಿಯೋಗರೆ ಮಾಡಿ ಬೋರ್ ಆಗಿದೆಯಾ? ಹಾಗಿದ್ರೆ ನೀವು ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಲೇಬೇಕು. ಹೌದು, ನಾವಿವತ್ತು ರಾತ್ರಿ ಮಿಕ್ಕಿರೋ ಅನ್ನದಿಂದ ಹೋಳಿಗೆ ಮಾಡ್ತಾಯಿದ್ವಿ. ಆದರೆ ಇದು ಸಿಹಿ ಹೋಳಿಗೆ ಅಲ್ಲ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ರಾತ್ರಿ ಮಿಕ್ಕಿರೋ ಅನ್ನನ ತೊಗೊಂಡಿದ್ದೀನಿ. ನೀವು ಬಿಸಿ ಇರೋ ಅನ್ನನೂ ಕೂಡ ತೊಗೋಬೋದು. ಹಾಗೆಯೇ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಬದಲಾಗಿ ಗೋಧಿ ಹಿಟ್ಟು ಕೂಡ ತೊಗೋಬೋದು. ಖಾರಕ್ಕೆ ತಕ್ಕಾಗೆ ಮೆಣಸಿನಕಾಯಿ, ಹಾಗೆ ಜೀರಿಗೆ, ಉಪ್ಪು, ಹಾಗೆಯೇ ಜವಾರಿ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಹಾಗೆಯೇ ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಎಣ್ಣೆ ಕೂಡ ತೊಗೊಂಡಿದ್ದೀನಿ. ಮೊದಲನೇದಾಗಿ ನಾವು ಮೈದಾನ ಹೋಳಿಗೆ ಹಿಟ್ಟನ್ನು ಹೇಗೆ ಕಲಿಸ್ತೀವೋ ಹಾಗೆಯೇ ನಾವಿದನ್ನು ಕೂಡ ಇವಾಗ ಕಲಿಸ್ಕೋಬೇಕಾಗುತ್ತೆ. ನೀರು ಹಾಗೂ ಎಣ್ಣೆನ ಹಾಕ್ಕೊಂಡು ನಾನಿವಾಗ ಇದನ್ನು ಹೋಳಿಗೆ ಹಿಟ್ಟಿನ ಹದಕ್ಕೆ ಇದನ್ನು ನಾದ್ತಾ ಇದ್ದೀನಿ. ಇದಿವಾಗ ಆಯಿತು. ಇದನ್ನು ನಾವಿವಾಗ ನೆನೆಯೋದಕ್ಕೆ ಬಿಡೋಣ. ನೆಕ್ಸ್ಟ್ ನಾವಿಲ್ಲಿ ಒಂದು ಜಾರ್ಗೆ ಅನ್ನ, ಹಾಗೆಯೇ ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಇದೆಲ್ಲ ಸ್ಪೈಸಸ್ನ ನಾವಿವಾಗ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನಾನಿವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವು ಅನ್ನಕ್ಕೆ ಕೂಡ ಉಪ್ಪನ್ನು ಹಾಕಿರ್ತೀರ, ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ನೀವು ಸೇರಿಸ್ಕೊಳ್ಳಿ. ಇದನ್ನು ಇವಾಗ ನಾವು ರುಬ್ಕೊಂಡು ತರೋಣ. ಇದು ಗಟ್ಟಿಯಾಗಿ ರುಬ್ಬಬೇಕು, ಇದಕ್ಕೆ ನೀರನ್ನ ಆ್ಯಡ್ ಮಾಡಬೇಡಿ. ಹಾಗೆಯೇ ಇವಾಗ ಗಟ್ಟಿಯಾಗಿ ರುಬ್ಕೊಂಡು ತರೋಣ. ಇದು ಇವಾಗ ಆಗಿದೆ. ಇದನ್ನು ನಾನು ಇವಾಗ ಒಂದು ಬೌಲ್ಗೆ ತೆಗೆದು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ನೀವು ಮಕ್ಕಳಿಗೆ ಲಂಚ್ ಬಾಕ್ಸು ಕೂಡ ನೀವು ಹಾಕ್ಕೊಡ್ಬೋದು. ಬೆಳಗಿನ ತಿಂಡಿಗೆ ಇದು ಚೆನ್ನಾಗಿರುತ್ತೆ. ನೀವು ರಾತ್ರಿ ಮಿಕ್ಕಿರೋ ಅನ್ನದಲ್ಲಿ ಪದೇ ಪದೇ ಚಿತ್ರಾನ್ನ ಪುಳಿಯೋಗರೆ ಮಾಡಿ ಬೋರ್ ಆಗಿದ್ದರೆ ಇದನ್ನ ನೀವು ಟ್ರೈ ಮಾಡಲೇಬೇಕು, ತುಂಬಾ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಇವಾಗ ತುಂಬಾ ಸಾಫ್ಟಾಗಿ ನೆಂದಿದೆ. ಹೋಳಿಗೆ ಅದಕ್ಕೆ ಯಾವ ರೀತಿ ಆಗಬೇಕು ಆ ರೀತಿಯಾಗಿ ನೆಂದಿದೆ. ನಾವಿವಾಗ ಇದನ್ನ ಕ್ಲೀನಾಗಿ ಇನ್ನೊಂದು ಸಲ ನಾದ್ಕೊಳ್ಳೋಣ. ಇದು ತುಂಬಾ ಸಾಫ್ಟಾಗಿರಬೇಕು, ಗಂಟು ಕೂಡ ಇರಬಾರ್ದು. ಇವಾಗ ನಾನೊಂದು ಪ್ಯಾನ್ನ ಬಿಸಿ ಮಾಡೋಕೆ ಇಡ್ತಿದ್ದೀನಿ. ಇದಕ್ಕೆ ಕ್ಲೀನಾಗಿ ಆಯಿಲ್ನ ಹಾಕ್ತಿದ್ದೀನಿ. ಒಂದು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಒಂದು ಕಡೆ ಇದನ್ನು ಬಿಸಿ ಮಾಡೋಕ್ಕಿಟ್ಟು ನಾವಿವಾಗ ನಾವು ರುಬ್ಕೊಂಡಿರೋಂಥ ಮಸಾಲೆ ಏನಿದೆ ಅದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ರೀತಿಯಾಗಿ ಮಾಡಿಟ್ಕೊಳ್ಳೋಣ.
ಕ್ಲೀನಾಗಿ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಹೋಳಿಗೆನ ತಟ್ಟೋದಕ್ಕೆ ಎಣ್ಣೆ ಕವರನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟನ್ನು ನಾನಿವಾಗ ತೊಗೊಂಡು ಕೈ ಮೇಲೆ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಮಸಾಲೆ ಉಂಡೆಗಳನ್ನ ಅದ್ರ ಮಧ್ಯದಲ್ಲಿಟ್ಟು ಹೋಳಿಗೆನ ನೀವು ಹೂರಣ ಯಾವ ರೀತಿಯಾಗಿ ಆ ರೀತಿಯಾಗಿ ಕ್ಲೀನಾಗಿ ಇದನ್ನ ತುಂಬ್ಕೋಬೇಕಾಗುತ್ತೆ. ಮಸಾಲೆ ಹೊರಗಡೆ ಬರಬಾರ್ದು. ಆ ರೀತಿಯಾಗಿ ನಾವು ಮೈದಾ ಹಿಟ್ಟನ್ನು ಪೂರ್ತಿಯಾಗಿ ಮಸಾಲೆ ಉಂಡೆ ಒಳಗಡೆ ಹೋಗೋ ರೀತಿಯಾಗಿ ನಾವು ಅದನ್ನ ಮೈದಾನ ಪೂರ್ತಿಯಾಗಿ ಕವರ್ ಮಾಡ್ಕೊಬೇಕು. ನಾವಿವಾಗ ಹೋಳಿಗೆ ರೀತಿಯಾಗಿ ಇದನ್ನು ತಟ್ಕೊಳ್ಳೋಣ. ಎಣ್ಣೆ ಹಾಕಿ ಇದನ್ನು ತಟ್ಕೋಬೇಕಾಗುತ್ತೆ. ಕೈಯಲ್ಲೇ ತಟ್ಕೊಳ್ಳಿ. ಕ್ಲೀನಾಗಿ ಹೋಳಿಗೆ ನೀವು ಯಾವ ರೀತಿಯಾಗಿ ತಟ್ಕೋತೀರೋ ಆ ರೀತಿಯಾಗಿ ಕ್ಲೀನಾಗಿ ಇದನ್ನು ತಟ್ಕೊಳ್ಳಿ. ನನಗೆ ಈ ರೆಸಿಪಿನ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಅವರು ಅವಾಗವಾಗ ರಾತ್ರಿ ಮಿಕ್ಕಿರೋ ಅನ್ನದಿಂದ ಚಿತ್ರಾನ್ನ ಪುಳಿಯೋಗರೆ ಮಾಡಿ ಮಾಡಿ ಬೋರಾಗಿ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಗಿತ್ತು. ತುಂಬಾ ಟೇಸ್ಟಿಯಾಗಿರುತ್ತೆ, ಖಾರ ಖಾರವಾಗಿರುತ್ತೆ. ಇದನ್ನು ನೀವು ಚಟ್ನಿ ಜೊತೆ ಕೂಡ ತಿನ್ಬೋದು, ಇಲ್ಲ ಅಂತಂದರೆ ನೀವು ಖಾರವಾಗಿರೋದ್ರಿಂದ ಹೀಗೆ ಕೂಡ ತಿಂದರೂ ನಿಮಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನ ನಾವಿವಾಗ ಹೋಳಿಗೆನ ಯಾವ ರೀತಿಯಾಗಿ ನಾವು ಇದನ್ನ ಬೇಯಿಸ್ಕೋತೀವೋ ಹಾಗೆ ನಾವು ಇದನ್ನ ಬೇಯಿಸ್ಬೇಕು. ಆಯಿಲನ್ನು ಕ್ಲೀನಾಗಿ ಸ್ಪ್ರೆಡ್ ಮಾಡಿ ಇದನ್ನು ಬೇಯಿಸ್ಕೊಳ್ಳೋಣ. ಇವಾಗ ಇದು ತುಂಬಾ ಸಾಫ್ಟಾಗಿರುತ್ತೆ. ನೀವು ಅನ್ನದಲ್ಲಿ ಮಾಡಿದ್ದೀರಾ ಅಂತ ಗೊತ್ತೇ ಆಗಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ನೀವೇ ನೋಡ್ತಿರ್ಬೋದು ಯಾವ ರೀತಿಯಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ನೀವು ಫ್ರೀ ಇದ್ದಾಗ ಒಂದ್ಸಲ ಇದನ್ನ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.